ಇಲ್ಲೆಲ್ಲ ಕಂಟ್ರೋಲ್ ಇತ್ತುಂಡು, ಶಾಲೆಡ್ಲ ಕಂಟ್ರೋಲ್ ಇತ್ತುಂಡು. ಇತ್ತೆ ಶಾಲೆಡ್ ಅಲಕ್ಕ ಪೆಟ್ಟು ಕಮ್ಮಿ, ಪೆಟ್ಟು ಕಮ್ಮಿ ಉಂಡ ಪೆಟ್ಟಿಜ್ಜಿ, ಪೆಟ್ಟು ಪೆಟ್ಟು ಕಮ್ಮಿ ಅಂಚ ಕಮ್ಮಿ ಪೆಟ್ಟು ಅಂಚ ಆತ ಪೆಟ್ಟು ಕಮ್ಮಿ. ಇತ್ತೆ ಪೆಟ್ಟದ ಬದಲ್ಗೆ ಊಪುರ ಉಂಡು ಹೋದೇವರೆ ಕೆತ್ತಿಂಡು, ಚಿಕ್ಕಿಂಡು, ಪರಂದುಂಡು, ಪೇರುಂಡು, ರಾಗಿ ಉಂಡು, ಯೂನಿಫಾರ್ಮ್ ಉಂಡು, ಚಪ್ಪಲ್ ಉಂಡು, ಬೊಕ್ಕ ಸೈಕಲ್ ಬೋಡಂಡ ಸೈಕಲ್ ಉಂಡು, ಇನಿ ಒಂದು ಬೂಕು ಬೋಡಂಡ ಬೂಕ್ ಉಂಡು, ಬಂಜಿದ ಪುರಿ ಸಮೇತ ಬಿದೈ ಬಾಡ್ನಿ ಗೌರ್ಮೆಂಟ್. ಗೌರ್ಮೆಂಟ್ ಶಾಲೆದ ಜೋಕ್ಲಿಗೆ ಶನಿವಾರ ಮಧ್ಯಾಹ್ನದಕ್ಕ ಕೊರ್ಪಣಮ ಪುರಿತ ಮಾತ್ರೆ ಐತಾರ ಬೋಪುಣ ಪುರಿಯವು ಕರ್ನಾಟಕ ರಾಜ್ಯ ಸರ್ಕಾರ ಸಾರ್ವಜನಿಕ ಶಿಕ್ಷಣ ಇಲಾಖೆ. ಆತ್ ಫ್ರೀ ಕೊರ್ದಲ ನಮ್ಮ ಕಲ್ಪುವನ ಮನಸ್ಸಿಜ್ಜಿ ನಂಗೆ ಐಕೆ ಶಿಕ್ಷಣ ಬೋರ್ಡು ಆತ ಕೊರ್ದಲ್ಲ ನಮ್ಮ ಅವಕಾಶ ಕೊರ್ದಲ ನಮ್ಮ ಕಲ್ತಿಜಿ ಅಂದಂಡ ದಾನೆ ಪ್ರಯೋಜನ. ಐಕೆ ಆ ಬಾಲ್ಯ ಪ್ರಾಯಡು ತಂದೆ ತಾಯಿ ಬಾಲ್ಯದಲ್ಲಿ ಮಕ್ಕಳಿಗೆ ಅಕ್ಕರ ವಿದ್ಯೆ ನರಿಪದಿರ್ದೊಡೆ ಕೊಂದಂ ಲಕ್ಕಧನ ವಿರಳು ಕೆಡುಗುಂ ಚಿಕ್ಕಂದಿನ ವಿದ್ಯೆ ಪೊರಗು ಚೂಡಾರತ್ನ. ಅಕ್ಷರ ವಿದ್ಯೆ ಬೇತೆ ಬಂದುಲೆ ನಮಗಿರತನೆ ಅಕ್ಷರ ಕಲ್ಪಂಡ ವಿದ್ಯೆ ಕಲ್ಪ ಇಲ್ಲ ಕಾರಣಂದು ಬೊಕ್ಕಡೆವು ಅಕ್ಷರ ಕಲ್ಪಂಡ ಈ ಸಾಕ್ಷರ ಆಪೆ ವಿದ್ಯೆ ಕಲ್ತಜಿಂದ ಸಾಕ್ಷರ ಶಬ್ದ ಅಂತ ತಿಲ್ಗಾರೆ ರಾಕ್ಷಸ ಆಪೆ. ಐಕೋಸ್ಕರ ಅಕ್ಷರ ಬೇತೆ ವಿದ್ಯೆ ಬೇತೆ. I ನಮ್ಮ ಕಲ್ಪ ಆಡುಂದಾಂಡ ಸುರುಕು ನಮ್ಮ ಜೋಕ್ಲೆಗ್ ಆ ಸಂಸ್ಕಾರ ಪಣ್ಪುಣಂಚಿನ ಎಲ್ಲಿಯ ಮದೆಟ್ಟೇ ನಮ್ಮ ದೈಕ್ ಎಲ್ಲಿಯ ದೈಕೆ ಮದೆ ಕಟ್ಟೋಡತ್ತಂದೆ ಮಲ್ಲ ಮರ ನಡೆದೊಕ್ಕ ಆಜಿ ತಿಂಗಳುಡ್ದು ಬಕ್ಕ ರಡ್ಡು ವರ್ಷ ಮುಟ್ಟ ಬಾಲೆ ಒಯ್ನು ತೂಪುಂಡು ಒಯ್ನು ಕೇನುಂಡು ರೆಕಾರ್ಡ್ ಆಪುಣಿಗೆ ಮಾನಸಿಕ ಡಾಕ್ಟರ್ ನಕಲ್ಡಗೆ ಏನ್ಲಿ ಚೈಲ್ಡ್ ಸ್ಪೆಷಲಿಸ್ಟ್ ನಕಲ್ಡಗೆ ಏನ್ಲಿ ಆಜಿ ತಿಂಗಳು ಬಕ್ಕ ರಡ್ಡು ವರ್ಷ ಮುಟ್ಟ ಓವು ತೂಪುಂಡು ಓವು ಕೇನುಂಡು ಮದ್ದುಲ್ದ ಬೆಳವಣಿಗೆ ಅನಗ ರೆಕಾರ್ಡ್ ಆಪುಂಡು. ನಮ್ಮ ಮೂಜಿ ತಿಂಗಳ್ಡೆ ಮೊಬೈಲ್ ಕೊರ್ರ ಶುರು ಮಲ್ತ ಅಂದಾಂಡ ರಡ್ಡು ವರ್ಷದಲ್ಲ ಇತ್ತನೇ ಮರ್ಲು ದಿಂಜಾದ ಗುಡಿಯ ಅಂದಾಂಡ ಓವು ರೆಕಾರ್ಡ್ ಆಪುಂಡು ನಮ್ಮ ಜೋಕ್ಲೆಗಿಂದ ಆಲೋಚನೆ ಮಲ್ತುಂಡು. ನಮ್ಮ ಮೊಬೈಲ್ದೊಳ ಪೋದ ಆತನಿತ್ತೆ ಅಲಕ್ಕ ಒಂಜಿ ಇಲ್ಲ ಒಂಜಿ ಪೊಣ್ಣು ಉಂತನ ಇಂಚನೇ ಬಾಕಿ ಕಾಲು ಗಂಟೆ ಅಂಡ್ಲ ಕಾರ್ ತೀರ್ಥ ಪಾಡು ಜಾಲ ಇಲ್ಲ ಅಲ್ದಕ್ಲ ಪೋದು ಕುರ್ಕಾಯರು ಒಂದು ಎಂಚಿನ ಕಡಪು ದೋಷಣ ಅಂದು ತೂಣಗಂಚಿನ ಆನ್ಲೈನ್ ಭರತನಾಟ್ಯ ಶುರು ಆತಂದ್ರೆ ಟೀಚರ್ ಉಂತಿ ಬೆಟ್ಟಿಗೆ ನೆಟ್ವರ್ಕ್ ಪೋತು ನನ್ನ ಕಾರ್ ತೀರ್ಥ ಪಾಡ್ರೆ ಟೀಚರ್ ಏವ ನೋಡತ್ತಿ ದೇವಂಡ ಇಂದು ಇಜ್ಜಿ ಸ್ವಂತ ಯೋಚನೆ ಪನ್ಪುಣಂಚಿನ ಇನ್ನಿತ ಜೋಕ್ಲೆಗ್ ಇಜ್ಜಿ ಪೂರ ಮೊಬೈಲ್ ಪೂರ ಮೊಬೈಲ್ ಅವ ಯಾರ ಬಲ್ಲಿ ಜೀವನದ ಸತ್ಯಲು ನಂಗೆ ಈ ಬ್ರಹ್ಮಕಲಶಪುರ ದೀನದೈ ಜೀವನದ ಸತ್ಯಲು ಗೊತ್ತಾವಡು ನಂಗೆ. ನಮ್ಮ ಬನ್ನಗ ವಾ ಜಾತಿಡೇ ಪುಟ್ಟುದಿಪ್ಪು ಏರ್ನ ಇಲ್ಲಲೇ ಪುಟ್ಟುದಿಪ್ಪು ಒಂಜಿ ದಿನ ಪೋಯರುಂಡು ಪೋಯಿ ನಡೆದು ಬಕ್ಕ ಮಗಳು ಬರುವಳು ಮನೆಯವರೆಗೆ ಮಗಳು ಇಲ್ಲಲೇ ಬುಲ್ತೊಂದಿಪ್ಪು ಅವಳಿಗೆ ಬಂಧುಗಳು ಬರುವರು ಬೀದಿವರೆಗೆ ಪುಣಗೊಣನಾಗ ಬಾಕಿ ತಕ್ಕಲು ಪೂರ ಬರ್ಪೇರು ಮಗನು ಸ್ಮಶಾನದವರೆಗೆ ಬರ್ಪೇರು ಸೂಕೊರ್ ನಡೆದ ಬಕ್ಕ ಚಟ್ಟಗ ಬೋಪುಣೆ ಸೈತನಾಯ ಮಾತ್ರ ಕಡೆಗೆ ನೀನು ಒಂಟಿ ಚಿತೆಗೆ ಸೈತನಾಯ ಮಾತ್ರ ಪೋಪುಣಿ ಚಟ್ಟಗು ಸೂಕೊರ್ದು ಮಿತ್ತು ಪೋಣಗ ಪುಗೆ ಮಾತ್ರ ಪೋಪುಣೆ ತಂದೆ. ಆಯನ ಆಧಾರ್ ಕಾರ್ಡ್, ಆಯನ certificate, voter ID, ATM ಓಲ ಮಿತ್ತು ಪೋಪುಜ್ಜಿ. ಅಪಗ ಮಿತ್ತೊಂಜಿ ವಿಚಾರಣೆ ಉಂಡತ್ತ ನಂಗೆ. ಆ ವಿಚಾರಣೆ ಮಲ್ಪುಣಗ ದೇವರ ಕೇಳನೆ ಓವು ಚಿತ್ರಗುಪ್ತರ್ನ ರಿಪೋರ್ಟು. ಚಿತ್ರಗುಪ್ತ ಶಬ್ದ ತಿರ್ಗಾಲೆ ಗುಪ್ತ ಚಿತ್ರ. ಈ ಮಲ್ತನ ಎಡ್ಡೆಲ್ಲ ಹಾಲ್ಲ ರಡ್ಡೆಲ್ಲ ಚಿತ್ರ ದೆತ್ತದು. ಅವಳು ಮಂಡನೆ ಮಲ್ಪುಣಗ ಪನೊಡು ನಿಕ್ ಭಾರತದಂಚಿನ ಪುಣ್ಯ ಭೂಮಿಡು, ಉಡುಪಿದ ಕೃಷ್ಣ ನಾಡುಡು, ಹವಲ್ದಾರ ಬೆಟ್ಟುಡು, ದೈವದೇವರು ಸಾನ್ನಿಧ್ಯತ್ತನಂಚಿನ ಊರುಡು ನಿಕ್ಕೊಂಜಿ ನರಮಾಣ್ಯನ ಜನ್ಮ ಕೊರ್ದಿತ್ತೆ ಮಗ. ಎಡ್ಡೆ ಬೇಲೆ ಮಲ್ತ, ಬಾಲ್ಯೋಡೆಡ್ಡೆ ಕಲೆ ಉಂಡ, ಜವನಾಟಿಕೆಡು ಪೊರ್ಲುಡೆ ಬೆಂದು ಸಂಪಾದನೆ ಮಲ್ತ, ಅಪ್ಪೆಮ್ಮನ ಪೊರ್ಲುಡೆ ತೂವಂಡ, ಮದ್ಮೆ ಅಂಡಲ ಬೊಡೆದಿನ ಪಿರವಡೆ ಪೋಯಿಜ, ಅಪ್ಪೆ ಮಗಲ ವ್ಯವಸ್ಥೆ ಮಲ್ತ, ನಿಕ್ ನನತ ಜನ್ಮ ಇತ್ತಂಡ ಎಡ್ಡೆ ಇಲ್ಲಲೆ ಅನ್ನ ಜನ್ಮ ಕೊರ್ಪೆ ಅಂದು ಆರು ಕೊರುಡ ತಂದೆ ಲಗಾಡಿದೆತ್ತ ಮಗ. ಪ್ರೈಮರಿ ಶಾಲೆಡೇ ಸ್ಲೇಟ್ ದಕ್ಕದ ಅಮ್ಮೆರ್ನ ಮುಸುಂಟು ಪುಡತ್ತ, ಅಮ್ಮೆರ್ನ ಕಿಸೆ ಹಿಡ್ದು ಗೊತ್ತಿಜ್ಜೆ ಅಂದೆ ದುಡ್ಡು ಗಂಡಿಯ, ಮೊಬೈಲ್ಡ್ ಪೂರ ದೆಂಗಾದ್ದೀಯ. ಸತ್ಯ ನಂಬುದು ಕಾಲೇಜಿಗೆ ಪೋಣಗ ನೀನು ಪೂರ ಕೊರ್ದಿತ್ತೀರು. ಈ ಲಗಡಿದೇ ದೆತ್ತನೆ ಫೇಸ್ಬುಕ್ ಕುಡಿತಿದ್ದು ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಅಂದು ಸುಳ್ಳೇ ಬಣ್ಣೆ ಅಪ್ಪೆ ಅಮ್ಮಡ. ಮದ್ಮೆ ನಡ್ದಕ್ಕ ಬೊಡೆದಿನ ಪಿರವಡೆ ಪೋಯ, ಅಪ್ಪೆ ಅಮ್ಮನ ಸಾದಿಡು ಪಾಡಿಯ. ನನೊಂಜಿಲ್ಲಡೆ ಮರ್ಮಲಾದ ಪೋಯ, ಮಾಮಿ ಸಮ್ಮಲನೋಯ್ತು ಮಾರ್ಗಾಗ ಪಾಡಿಯ. ಜೀವಪುಣಗ ಅಪ್ಪೆ ಅಮ್ಮಗ ಮಾತ್ರ ಕೊರ್ರಾತ ಜಿನಿಕ್ ಸೈತ್ ನಡೆದ ಬಕ್ಕ ಬೊಜ್ಜದಾನಿ ತೊಟ್ಟೆಡ ದಿಂಜಾದು ಮಾಲ್ಪುರಿ ಹೋಳಿಗೆ ಸಾಟು ದಿಂಜಾದ ಕೊರಿಯ. ನಿಕ್ಕೆ ಜೀವಪುಣಗ ಅಪ್ಪೆ ಅಮ್ಮನ ತುಯರಾತ ಜಿ ಬೊಕ್ಕ ಕಕ್ಕೆ ಬರ್ಪುಂಡು ಕಕ್ಕೆ ಅಪ್ಪ ಬರ್ಪುಂಡು ಕಕ್ಕೆ ಬತ್ತಿ ಬಿಟ್ಟಿಗೆ ಅಮ್ಮೇರು ಬತ್ತೀರ ಅಪ್ಪೆ ಬತ್ತೀರ್ದು ಕಕ್ಕೆಡ ತುಯ್ಯನ ನಿನ್ನ ಅಪ್ಪೆ ಅಮ್ಮನ ಜೀವಡಿ ಪುಣಗ ತೂಯರಾಯಿ ಜತ್ತ ನಿಕ್ ಕಲ್ಪವೆ ನಿಕ್ ಬಂಡದು. ಒವ್ವಾಂಡ ದರಿದ್ರ ಕುಟುಂಬಡು ದರಿದ್ರ ದೇಶೋಡು ಅಂಕ ಜನ್ಮ ಕೊರ್ನೆಡ್ದು ಬಕ್ಕ ವಾಜನ್ಮಡು ಮಲ್ತನ ಪಾಪ ವಾಜನ್ಮಡು ಮಲ್ತನ ಪಾಪ ಅಂದು ಮಂಡೆ ಬೆಚ್ಚ ಮಲ್ಪು ನೆಡ್ದು ಒಂಜಿ ಸತ್ಯ ಗೊತ್ತಿಪೊಡಿ ಬ್ರಹ್ಮ ಕಲಶಡು ಸತ್ಯ ಸಾರಾಮಣಿನ ಮಣ್ಣುಡು ಉಂಟುದ. ದೇವರ ಮನೆ ಇದು ಈ ಜಗವೆಲ್ಲ, ಬಾಡಿಗೆದಾರರು ನಾವುಗಳೆಲ್ಲ. ಬಾಡಿಗೆಗೆ ಬೈದ ಎಲ್ಲಂಜಿ ಬಾಡಿಗೆ ಪತೊಂದು ಪೋಯರಂಡು ಮೂಳು ಹತೆ ಹತೆ ಮಲ್ಪುಣಕ್ಲು ಅಡ್ಡ ಸಾದಿ ತೋಜ್ಪಾವಣಕ್ಲು ಏತೋ ಇಪ್ಪೇರ್ ನಂಕ್ ಎಲ್ಲಂಜಿ ಉತ್ತರ ಕೊರ್ನಾಗ ವಾಪಸ್ ಬತ್ತದು ಇನ್ಫ್ಲುಯೆನ್ಸ್ ಲೆಟರ್ ಪತ್ತೊಂದು ಪೋಯರ ಅಪುಜಿ. ನಮ್ಮ ಒರಿಯೇ ಉತ್ತರ ಕೊರಡು ಒಂಜಿ ಚಪ್ಪಾಲಡು ಪ್ರೋತ್ಸಾಹ ಕೊರ್ಲೆ. ದೇವರ ಮನೆ ಇದು ಈ ಜಗವೆಲ್ಲ, ಬಾಡಿಗೆದಾರರು ನಾವುಗಳೆಲ್ಲ.